ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಓವನ್ ಇಲ್ಲದೆ ಮನೆಯಲ್ಲೇ ತುಂಬ ಸುಲಭವಾಗಿ ಒಂದು ಕಪ್ಪು ಗೋಧಿ ಹಿಟ್ಟು ಹಾಗೆ ಸ್ವಲ್ಪ ಕಡಲೆ ಬೀಜನ ಉಪಯೋಗಿಸ್ಕೊಂಡು ತುಂಬ ಕ್ರಿಸ್ಪಿಯಾಗಿ, ಗರಿ ಗರಿಯಾಗಿ ಮತ್ತು ಸಾಫ್ಟಾಗಿ ಈ ಬಿಸ್ಕೆಟ್ಗಳನ್ನ ಯಾವ ರೀತಿ ಮಾಡೋದು ನೋಡೋಣ. ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಸಮಯ, ಜಾಸ್ತಿ ಪದಾರ್ಥ ಬೇಡವೇ ಬೇಡ. ನಮಗಿಷ್ಟ ಬಂದಿರುವಂಥ ಎಣ್ಣೆ ತುಪ್ಪನ ಉಪಯೋಗಿಸ್ಕೊಂಡು ರೆಡಿ ಮಾಡ್ಕೊಳ್ಳುವಂತಹ ಒಂದು ಸೂಪರ್ ಸಾಫ್ಟಾದ ಬಿಸ್ಕೆಟ್ ಇದು. ಖಂಡಿತ ಟ್ರೈ ಮಾಡಿ. ಬನ್ನಿ ಮಾಡೋ ವಿಧಾನ ನೋಡೋಣ. ಇವಾಗ ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಕಡಲೆ ಬೀಜ ಸೇರಿಸ್ತಾ ಇದ್ದೀನಿ. ಅಂದರೆ ಕಡಲೆ ಬೀಜನ ನಾವು ಹುರ್ಕೊಂಡು ಸಿಪ್ಪೆ ತೆಗೆದು ಇಟ್ಕೊಂಡಿರುವಂಥ ಕಡಲೆ ಬೀಜ ಚೆನ್ನಾಗಿ ಹುರ್ಕೋಬೇಕು, ನಿಧಾನವಾಗಿ ಹುರ್ಕೊಂಡು ಸಿಪ್ಪೆ ತೆಗೆದು ಇಟ್ಕೊಂಡಿರುವಂಥ ಕಡಲೆ ಬೀಜ. ಎಲ್ಲ ಪದಾರ್ಥನೂ ಕೂಡ ಒಂದೇ ಕಪ್ಪಲ್ಲಿ ನಾವು ಅಳತೆ ಮಾಡ್ಕೊಳ್ಳೋಣ. ಇವಾಗ ಒಂದು ಕಪ್ ಆಗುವಷ್ಟು ಕಡಲೆ ಬೀಜ ಸೇರಿಸಿದಾಯಿತು, ಅಂದರೆ ಶೇಂಗಾ. ಇವಾಗ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಬದಲಾಗಿ ನೀವು ಆರ್ಗಾನಿಕ್ ಬೆಲ್ಲದ ಪುಡಿನೂ ಕೂಡ ಸೇರಿಸ್ಬೋದು. ಅಂದರೆ ನಿಮಗೆ ಸ್ವೀಟ್ ಎಷ್ಟು ಬೇಕು ನೋಡಿಕೊಂಡು ಹೆಚ್ಚು ಕಮ್ಮಿ ಸಕ್ಕರೆನ ಸೇರಿಸ್ಕೊಳ್ಳಿ. ಅರ್ಧ ಕಪ್ ಹಾಕೋಬೋದು ಅಥವಾ ಮುಕ್ಕಾಲು ಕಪ್ಪು ಸಕ್ಕರೆನ ಸೇರಿಸ್ಬೋದು. ಇಲ್ಲಿ ಗಮಕ್ಕೋಸ್ಕರ ಒಂದೇ ಒಂದು ಏಲಕ್ಕಿ ಕಾಯಿನೂ ಕೂಡ ಸಿಪ್ಪೆ ಬಿಡಿಸಿ ಸೇರಿಸಿದ್ದೀನಿ. ನೋಡಿ, ಇಷ್ಟೇ ಪದಾರ್ಥ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಆಫು ಆನು ಮಾಡ್ಕೋತಾ ಇದನ್ನು ನಾವು ಫೈನ್ ಪೇಸ್ಟಾಗಿ ಮಾಡ್ಕೊಳ್ಳೋಣ. ನೋಡಿ, ನೀರೆಲ್ಲ ಏನು ಹಾಕೋದು ಬೇಡ. ಆಫು ಆನು ಮಾಡ್ಕೋತಾ ನೋಡಿ ಈ ರೀತಿ ನುಣ್ಣಗೆ ನಾವು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇಷ್ಟೇ ಇದು. ಇವಾಗ ಇದನ್ನೆಲ್ಲ ತೆಗೆದು ನಾವು ಒಂದು ಪಾತ್ರೆಗೆ ಸೇರಿಸೋಣ. ಎಲ್ಲನೂ ಕೂಡ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಇವಾಗ ಇದೇ ಪಾತ್ರೆಗೆ ಈ ರೀತಿ ಒಂದು ಜಲ್ರಿ ತಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಈ ಸಕ್ಕರೆ ಮತ್ತು ಕಡಲೆ ಬೀಜ ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟಿಗೆ ಒಂದೆರಡು ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಮಿಲ್ಕ್ ಪೌಡ್ರ್ ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಬೇಡ. ಒಂದೆರಡು ಸ್ಪೂನು ಮಿಲ್ಕ್ ಪೌಡ್ರ್ ಹಾಕ್ಕೊಂಡು ಇವಾಗ ಒಂದು ಅರ್ಧ ಸ್ಪೂನು ಬೇಕಿಂಗ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಇದಿಷ್ಟು ಪದಾರ್ಥನೂ ಚೆನ್ನಾಗಿ ನಾವು ಜಲ್ರಿ ಹಿಡ್ಕೊಳ್ಳೋಣ. ಈ ರೀತಿ ಜಲ್ರಿ ಹಿಡ್ಕೊಂಡು ಆಮೇಲೆ ನಾವು ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲನೂ ಕೂಡ ನಾನು ಜಲ್ರಿ ಹಿಡ್ಕೊಂಡಿದ್ದೀನಿ. ಇವಾಗ ನಾವು ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರೆಲ್ಲ ಏನೂ ಸೇರಿಸೋದು ಬೇಡ, ಸ್ವಲ್ಪನೂ ಕೂಡ ಇದಕ್ಕೆ ನೀರು ಹಾಕೋಬಾರ್ದು. ಫಸ್ಟು ನಾವು ನೋಡಿ ಈ ರೀತಿ ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ತುಪ್ಪ ಸೇರಿಸೋಣ. ತುಪ್ಪ ಮತ್ತು ಎಣ್ಣೆ ಎರಡೂ ಕೂಡ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಬರೀ ತುಪ್ಪ ಬೇಕಾದರೂ ಹಾಕೋಬೋದು ಅಥವಾ ಬರೀ ಎಣ್ಣೆ ಬೇಕಾದರೂ ನೀವು ಹಾಕೋಬೋದು. ಬಿಸಿ ಮಾಡೋದೆಲ್ಲ ಏನು ಬೇಡ. ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಅದರಲ್ಲಿ ಒಂದು ಕಾಲು ಕಪ್ ಮಾತ್ರ ಉಪಯೋಗಿಸಿದ್ದೀನಿ. ಇನ್ನು ಉಳಿದ ಕಾಲು ಕಪ್ ತುಪ್ಪನ ಹಾಗೆ ಇಡೋಣ. ಒಂದು ಕಾಲು ಕಪ್ ಆಗುವಷ್ಟು ಸಾಕಾಗುತ್ತೆ. ಯಾವುದಕ್ಕೂ ಇರಲಿ ಅಂತ ಹೇಳಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು ತುಪ್ಪ ಎಣ್ಣೆನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಅಷ್ಟೇ. ಕಾಲು ಕಪ್ ಹಾಕಿದರೆ ಸಾಕು ಅಂತ ಅನ್ನಿಸ್ತು. ಹಾಗಾಗಿ ಇನ್ನು ಉಳಿದ ಕಾಲು ಕಪ್ಪು ತುಪ್ಪನ ಹಾಗೆ ಇಡೋಣ. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೊಳ್ಳೋಣ. ನಾದೋದು ಅಂದರೆ ತುಂಬ ಹೊತ್ತು ನಾದೋದು ಬೇಡ. ನೋಡಿ, ಚೆನ್ನಾಗಿ ನಾವು ಗಟ್ಟಿಯಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹಿಟ್ಟು ನೋಡಿ ಗಟ್ಟಿಯಾಗಿರಬೇಕು. ನಿಮ್ಗೆ ಏನಾದರೂ ನಾದಬೇಕಾದ್ರೆ ಸ್ವಲ್ಪ ತೆಳುವಾಯಿತು ಅಂದರೆ ಒಂದೆರಡು ಸ್ಪೂನು ಗೋಧಿ ಹಿಟ್ಟನ್ನು ಹಾಕೊಳ್ಳಿ. ಗಟ್ಟಿ ಆಯಿತು ಅಂದರೆ ಅಲ್ಲಿ ಉಳಿಸಿರುವಂಥ ಕಾಲು ಕಪ್ಪು ತುಪ್ಪ ಇರುತ್ತೆ ನೋಡಿ, ಅದನ್ನು ಹಾಕೊಳ್ಳಿ. ಇವಾಗ ನೋಡಿ, ಹಿಟ್ಟನ್ನು ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ತೆಳುವಾಗಿರಬಾರ್ದು.
ಇವಾಗ ಇದನ್ನು ಹಾಗೆ ಒಂದು ಸೈಡಲ್ಲಿಟ್ಟು ನೆಕ್ಸ್ಟು ಬಿಸ್ಕೆಟ್ಗಳನ್ನ ಹಾಕೊಳ್ಳೋದಕ್ಕೆ ಈ ರೀತಿ ನಾನು ತಟ್ಟೆನ ತಗೊಂಡಿದ್ದೀನಿ. ಇಲ್ಲಿ ಯಾವುದೇ ರೀತಿ ಟ್ರೇ ಆಗ್ಬೋದು ಅಥವಾ ಓವನ್ ಆಗ್ಬೋದು, ಯಾವುದನ್ನು ಕೂಡ ನಾನು ಉಪಯೋಗಿಸ್ತಾ ಇಲ್ಲ. ಈ ರೀತಿ ನಾರ್ಮಲ್ ಆಗಿ ನಾವು ಮನೆಯಲ್ಲೇ ಊಟ ಮಾಡುವಂಥ ತಟ್ಟೆಗೇನೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಚ್ಕೊಂಡಿದ್ದೀನಿ ನೋಡಿ. ಒಂದು ಸ್ಪೂನು ತುಪ್ಪ ಹಚ್ಕೊಂಡು ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಂಥ ಬಟರ್ ಪೇಪರ್ನ ಅದ್ರ ಮೇಲೆ ಸೇರಿಸ್ತಾ ಇದ್ದೀನಿ. ಬಟರ್ ಪೇಪರ್ ಇದ್ದರೆ ಹಾಕೊಳ್ಳಿ, ಇಲ್ಲಾಂದ್ರೆ ಏನು ಪರವಾಗಿಲ್ಲ. ನಾರ್ಮಲ್ ಆಗಿ ತಟ್ಟೆಗೆ ತುಪ್ಪ ಹಚ್ಕೊಂಡು ಅದ್ರ ಮೇಲೆ ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ ಆಗುತ್ತೆ. ಇವಾಗ ನೋಡಿ, ಈ ರೀತಿ ನಾನು ಬಿಸ್ಕೆಟ್ಗಳನ್ನ ಹಾಕೊಳ್ಳೋದಕ್ಕೆ ತಟ್ಟೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಿಸ್ಕೆಟ್ಗಳನ್ನ ರೆಡಿ ಮಾಡ್ಕೊಳ್ಳೋಣ. ಬಿಸ್ಕೆಟ್ಗಳನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಸ್ವಲ್ಪ ಕಡಲೆ ಬೀಜನ ಎತ್ತಿಟ್ಕೊಂಡಿದ್ದೆ. ಅಂದರೆ ನಾವು ಮೊದಲೇ ಉರಿ ಹುರ್ಕೋತೀವಿ ನೋಡಿ ಕಡಲೆ ಬೀಜನ, ಅದರಲ್ಲೇ ನಾವು ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜನ ಸಪ್ರೇಟಾಗಿ ಎತ್ತಿಟ್ಕೊಂಡಿರಬೇಕು. ಆ ಕಡಲೆ ಬೀಜಕ್ಕೆ ಇವಾಗ ಒಂದೆರಡು ಸ್ಪೂನ್ ಎಳ್ಳು ಕೂಡ ಹಾಕ್ತಾ ಇದ್ದೀನಿ. ಅಂದರೆ ಬಿಳಿ ಎಳ್ಳು, ಇದನ್ನು ಕೂಡ ನಾವು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಹಸಿ ಎಳ್ಳೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಇವಾಗ ನೋಡಿ, ಎಳ್ಳು ಮತ್ತು ಕಡಲೆ ಬೀಜನ ನಾನು ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಿಸ್ಕೆಟ್ಗಳನ್ನ ರೆಡಿ ಮಾಡ್ಕೊಳ್ಳೋಣ. ಬಿಸ್ಕೆಟ್ಗಳನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ರೀತಿ ಸ್ವಲ್ಪ ನಾವು ಹಿಟ್ಟನ್ನು ಕೈಗೆ ತಗೊಂಡು ನಮಗೆ ಬಿಸ್ಕೆಟು ಎಷ್ಟು ದಪ್ಪ ಬೇಕು, ಎಷ್ಟು ತೆಳುವಾಗಬೇಕು ಮತ್ತು ಎಷ್ಟು ಹಗಲವಾಗಬೇಕು ನೋಡಿಕೊಂಡು ನಮಗೆ ಇಷ್ಟ ಬಂದಂತೆ ನಾವು ಬಿಸ್ಕೆಟ್ಗಳನ್ನ ರೆಡಿ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ಈ ರೀತಿ ಬಿಸ್ಕೆಟ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಬಿಸ್ಕೆಟ್ಗಳು ಅಂದರೆ ತುಂಬ ತೆಳುವಾಗಿದ್ರೂ ಚೆನ್ನಾಗಿರಲ್ಲ, ಹಾಗೆ ತುಂಬ ದಪ್ಪ ಇದ್ರೂ ಚೆನ್ನಾಗಿರಲ್ಲ. ನಾರ್ಮಲ್ ಆಗಿ ಬೇಕ್ರಿಗಳಲ್ಲಿ ಯಾವ ಥರ ಇರುತ್ತೆ ನೋಡಿ, ಅದೇ ಒಂದು ವಿಧಾನದಲ್ಲಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ದಪ್ಪ ಇದೆ ಮತ್ತು ಇಷ್ಟು ಅಗಲವಾಗಿದೆ. ಇವಾಗ ಈ ಬಿಸ್ಕೆಟನ್ನು ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಂಥ ಎಳ್ಳು ಮತ್ತು ಕಡಲೆ ಬೀಜಕ್ಕೆ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಎಳ್ಳು ಮತ್ತು ಕಡಲೆ ಬೀಜ ಎರಡೂ ಕೂಡ ಬಿಸ್ಕೆಟ್ ಮೇಲೆ ಕುತ್ಕೊಳ್ಳುತ್ತೆ. ತಿನ್ನೋದಕ್ಕೆ ಮಾತ್ರ ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ನಾನು ಎಲ್ಲ ಬಿಸ್ಕೆಟ್ಗಳನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ತೆಗೆದು ನಾವು ಈ ಬಿಸ್ಕೆಟನ್ನು ಆವಾಗಲೇ ನಾವು ಬಟರ್ ಪೇಪರ್ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ವಲ್ಲ ತಟ್ಟೆ, ಆ ತಟ್ಟೆಗಿಟ್ಟು ಮತ್ತು ಇನ್ನೊಂದು ಬಿಸ್ಕೆಟ್ನು ಕೂಡ ಸೇಮ್ ಒಂದು ವಿಧಾನದಲ್ಲಿ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇಷ್ಟು ದಪ್ಪ ಇರಬೇಕು ಮತ್ತು ಇಷ್ಟು ಅಗಲವಾಗಿ ನಾವು ಮಾಡ್ಕೋಬೋದು. ಮತ್ತು ಇದಕ್ಕಿಂತ ಚಿಕ್ಕದಾಗಬೇಕಾದ್ರೂ ನೀವು ಬಿಸ್ಕೆಟ್ಗಳನ್ನ ರೆಡಿ ಮಾಡ್ಕೋಬೋದು. ನೋಡಿ, ಈ ರೀತಿ ನಿಧಾನವಾಗಿ ಅದ್ದಿದ್ರೆ ಆಯಿತು. ನೋಡಿ, ಈ ರೀತಿ ನಿಧಾನವಾಗಿ ಪ್ರೆಸ್ ಮಾಡಿಕೊಂಡು ಎಲ್ಲ ಬಿಸ್ಕೆಟ್ಗಳನ್ನು ಕೂಡ ಸೇಮ್ ಒಂದು ವಿಧಾನದಲ್ಲಿ ರೆಡಿ ಮಾಡಿ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಇವಾಗ ನೋಡಿ, ಇಷ್ಟು ಬಿಸ್ಕೆಟ್ಗಳನ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಕೂಡ ಇಟ್ಟಿದೆ, ಇನ್ನೂ ಕೂಡ ಸ್ವಲ್ಪ ಬಿಸ್ಕೆಟ್ಗಳಾಗುತ್ತೆ. ಇವಾಗ ನಾವು ಇಷ್ಟು ಬಿಸ್ಕೆಟನ್ನು ಬೇಯೋದಕ್ಕೆ ಇಡೋಣ. ಇವಾಗ ಈ ಬಿಸ್ಕೆಟ್ಗಳನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಐದು ನಿಮಿಷ ಮೊದಲೇ ಕುಕ್ಕರ್ನ ಬಿಸಿ ಇಟ್ಟಿದ್ದೆ. ಫ್ರೀ ಹೀಟ್ ಆಗಬೇಕು ಕುಕ್ಕರು. ಇವಾಗ ಈ ಕುಕ್ಕರ್ ಮೇಲೆ ನೋಡಿ ಈ ರೀತಿ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡಿದ್ದೀನಿ. ಸ್ಟ್ಯಾಂಡನ್ನು ಇಟ್ಟು ನಾವು ಡೈರೆಕ್ಟಾಗಿ ಆ ತಟ್ಟೆನ ಸ್ಟ್ಯಾಂಡ್ ಮೇಲೆ ಇಡೋಣ. ಕುಕ್ಕರಲ್ಲೇ ಮಾಡ್ಕೋಬೇಕನ್ನೋದಿಲ್ಲ, ಯಾವುದಾದ್ರೂ ಒಂದು ಹಳೆ ಪಾತ್ರೆ ಅಥವಾ ಯಾವುದಾದ್ರೂ ಒಂದು ಹಳೆ ಬಾಣಲೆ ಇರುತ್ತೆ ನೋಡಿ, ಅದರಲ್ಲೂ ಕೂಡ ನೀವು ಮಾಡ್ಕೋಬೋದು. ಈ ಕುಕ್ಕರ್ ಕೆಳಗಡೆ ಒಂದು ಸ್ಟ್ಯಾಂಡ್ ಹಾಕಿದ್ದೀನಿ ನೋಡಿ, ಆ ಸ್ಟ್ಯಾಂಡ್ ಇಲ್ಲ ಅಂದರೆ ನೀವು ನಾರ್ಮಲಾಗಿ ಯಾವುದಾದ್ರೂ ಒಂದು ಪ್ಲೇಟನ್ನು ಹಾಕಿ, ಪ್ಲೇಟನ್ನು ಇಟ್ಬಿಟ್ಟು ಅದ್ರ ಮೇಲೆ ತಟ್ಟೆನ ಇಡಿ. ಇವಾಗ ಕುಕ್ಕರ್ ಕ್ಯಾಪ್ ಹಾಕ್ತಾ ಇದ್ದೀನಿ, ಅಂದರೆ ರಬ್ಬರ್ ಹಾಕ್ತಾ ಇಲ್ಲ, ರಬ್ಬರ್ನ ಹಾಕ್ಬಾರ್ದು. ರಬ್ಬರ್ನ ತೆಗೆದು ಬರೀ ಮುಚ್ಚಳ ಮಾತ್ರ ಹಾಕೋಣ. ನೋಡಿ, ನೀಟಾಗಿ ಕವರ್ ಆಗುತ್ತೆ, ಸುತ್ತ ಗಾಳಿ ಆಡಲ್ಲ ಅಂತ ಅಷ್ಟೇ. ಇವಾಗ ನಾನು ಇದನ್ನು ಇಪ್ಪತ್ತು ಅಥವಾ ಇಪ್ಪತ್ತೈದು ನಿಮಿಷ ಫ್ರೀ ಹೀಟಲ್ಲಿ, ಅಂದರೆ ಕಡಿಮೆ ಉರಿನಲ್ಲಿ ಫುಲ್ಲು ಲೋ ಫ್ಲೇಮಲ್ಲಿ ಇಪ್ಪತ್ತೈದು ನಿಮಿಷ ನಾನು ಬಿಸ್ಕೆಟ್ಗಳನ್ನ ಬೇಯಿಸ್ಕೊಂಡು ಕುಕ್ಕರ್ ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಸೂಪರಾಗಿ ಬಿಸ್ಕೆಟ್ಗಳು ಬೆಂದು ರೆಡಿಯಾಗಿವೆ. ನೀವೇನಾದರೂ ಮೀಡಿಯಮ್ ಫ್ಲೇಮಲ್ಲಿ, ಅಂದರೆ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಬಿಸ್ಕೆಟ್ಗಳನ್ನ ಬೇಯಿಸ್ಕೋತೀನಿ ಅಂದರೆ ಒಂದು ಹದಿನೈದು ಹದಿನಾರು ನಿಮಿಷಕ್ಕೆಲ್ಲ ಬಿಸ್ಕೆಟು ರೆಡಿಯಾಗೋಗುತ್ತೆ. ಫುಲ್ಲು ಕಡಿಮೆ ಹುರಿನಲ್ಲಿ ನಾನು ಬೇಯಿಸ್ಕೋತೀನಿ ಅಂತ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಟೈಮ್ ತಗೊಳುತ್ತೆ. ಇಲ್ಲಿ ನಾನು ಕಡಿಮೆ ಹುರಿನಲ್ಲಿ ಇಪ್ಪತ್ತೈದು ನಿಮಿಷ ಬಿಸ್ಕೆಟ್ಗಳನ್ನ ಬೇಯಿಸ್ಕೊಂಡಿದ್ದೀನಿ. ಮತ್ತು ಉಳಿದ ಬಿಸ್ಕೆಟ್ನ ನೋಡಿ ಈ ರೀತಿ ಒಂದು ಹಳೆ ಬಾಣಲಿಗೆ ಡೈರೆಕ್ಟಾಗಿ ತಟ್ಟೆನ ಇಟ್ಟಿದ್ದೀನಿ. ತಟ್ಟೆ ಕೆಳಗಡೆ ಯಾವುದೇ ಒಂದು ಸ್ಟ್ಯಾಂಡನ್ನು ಇಟ್ಟಿಲ್ಲ, ಡೈರೆಕ್ಟಾಗಿ ಬಾಣಲೆ ಮೇಲೆ ತಟ್ಟೆನ ಇಟ್ಟಿರೋದು. ನೋಡಿ, ಇದು ಕೂಡ ಹದವಾಗಿ ಬೆಂದು ರೆಡಿಯಾಗಿದೆ. ಇವಾಗ ಈ ಬಿಸ್ಕೆಟ್ಗಳನ್ನ ನಾವು ಕೆಳಗಡೆ ಇಳಿಸಿ ಒನ್ ಅವರ್ ಆಗ್ಬೋದು, ಹಾಫ್ ಆನ್ ಅವರ್ ಆಗ್ಬೋದು, ಬಿಸ್ಕೆಟ್ಗಳು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಬಿಸ್ಕೆಟ್ಗಳು ಕಂಪ್ಲೀಟಾಗಿ ಸ್ವಲ್ಪ ಬಿಸಿ ಆರಿದ್ರೆ ತುಂಬ ಕ್ರಿಸ್ಪಿಯಾಗಿ ಕರಿ ಕರಿಯಾಗಿರುತ್ತೆ. ಬಿಸಿದ್ರಲ್ಲೇ ತಿಂತೀನಿ ಅಂದರೆ ಬಿಸ್ಕೆಟು ಮೆತ್ತಗಿರುತ್ತೆ. ಇವಾಗ ನೋಡಿದ್ರಲ್ಲ, ಒಂದು ಹಾಫ್ ಆನ್ ಅವರ್ ಆಯಿತು ಅಷ್ಟೇ, ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಆಯಿತು. ಮತ್ತೆ ನಾನು ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಬಿಸ್ಕೆಟ್ ಅಂತೂ ಸೂಪರಾಗಿ ಬಂದಿದೆ. ತುಂಬ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಸಾಫ್ಟಾಗಿ ಬಿಸ್ಕೆಟು ರೆಡಿಯಾಗಿದೆ. ಗೋಧಿ ಹಿಟ್ಟು ಮತ್ತು ತುಂಬ ಪ್ರೋಟೀನ್ ಭರಿತವಾದ ಕಡಲೆ ಬೀಜನ ಉಪಯೋಗಿಸ್ಕೊಂಡು ನೋಡಿ ಎಷ್ಟೊಂದು ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬಿಸ್ಕೆಟ್ಗಳನ್ನ ಆರೋಗ್ಯಕರವಾಗಿ ನಾವು ರೆಡಿ ಮಾಡ್ಕೋಬೋದು. ಸಕ್ಕರೆ ಬದಲಾಗಿ ನೀವೇನಾದರೂ ಬೆಲ್ಲನ ಉಪಯೋಗಿಸಿ ಮಾಡ್ದು ಅಂತ ಅಂದರೆ ಎಲ್ಲರೂ ಕೂಡ ಈ ಬಿಸ್ಕೆಟ್ನ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಸಂಜೆ ಟೀ ಟೈಮ್ಗಾಗ್ಬೋದು ಅಥವಾ ಮಕ್ಕಳು ಸ್ಕೂಲಿಂದ ಬಂದಾಗಾಗ್ಬೋದು, ಟೈಮ್ ಪಾಸ್ಗೆ ತಿನ್ನೋದಕ್ಕಾಗ್ಬೋದು, ಎಲ್ಲದಕ್ಕೂ ಸೂಪರಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಗೆ ಒಂದು ಕಪ್ ಆಗುವಷ್ಟು ಕಡಲೆ ಬೀಜನ ಉಪಯೋಗಿಸ್ಕೊಂಡು ಇಷ್ಟೊಂದು ಸಾಫ್ಟಾಗಿ ಮತ್ತು ಇಷ್ಟೊಂದು ಆರೋಗ್ಯಕರವಾಗಿ ಬಿಸ್ಕೆಟ್ನ ನಾವು ಮನೆಯಲ್ಲೇ ಯಾವ ರೀತಿ ತುಂಬ ಸುಲಭವಾಗಿ ರೆಡಿ ಮಾಡ್ಕೋಬೋದು ಅನ್ನೋದನ್ನು ಖಂಡಿತ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮ್ಗೆ ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ. Thank you for watching.